ಸ್ನೇಹಿತರೆ ಹಾಗೂ SSLC ವಿದ್ಯಾರ್ಥಿಗಳಿಗೆ RK ಕ್ಲಾಸ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣ ಘಟಕದಲ್ಲಿ ವಾರ್ಷಿಕ ಪರೀಕ್ಷೆಗೆ ಕೇಳಬಹುದಾದ ಸಂಭವನೀಯ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ್ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಕೊನೆಯ ಹಂತದ ಸಿದ್ಧತೆ, ಅದರಲ್ಲಿ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣ ಘಟಕದಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನಾವಳಿಗಳನ್ನು ನೇರವಾಗಿ ಚರ್ಚೆ ಮಾಡೋಣ. ಮೊದಲನೇದಾಗಿ ಈ ಘಟಕದಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಡಯಾಗ್ರಾಮು, ಬಹಳಷ್ಟು ಸಲ ವಾರ್ಷಿಕ ಪರೀಕ್ಷೆ ಕೇಳಾಗಿರ್ತಕ್ಕಂಥ ಡಯಾಗ್ರಾಮ್ ಯಾವುದಂದ್ರೆ ನೀರಿನ ವಿದ್ಯುತ್ ವಿಭಜನತೆ. ಈ ಚಿತ್ರವನ್ನು ವಿದ್ಯಾರ್ಥಿಗಳು ರೂಢಿ ಮಾಡಿಕೊಳ್ಬೇಕಾಗ್ತದೆ, ನೀರಿನ ವಿದ್ಯುತ್ ವಿಭಜನತೆ. ಇನ್ನೊಂದು ಈ ಚಿತ್ರದ ಮೇಲೆ ಪ್ರಶ್ನೆಯನ್ನು ಕೇಳ್ತಕ್ಕಂಥದ್ದು ಏನಂದ್ರೆ ಎನ್ನೋಡ್ನಲ್ಲಿ ಬಿಡುಗಡೆ ಆಗ್ತಕ್ಕಂಥ ಅನಿಲ ಯಾವ್ದು ಅಂತ ಕೇಳ್ತಾರೆ. ಅದು ಯಾವ್ದು? ಆಕ್ಸಿಜನ್. ಇನ್ನು ಕ್ಯಾಥೋಡ್ನಲ್ಲಿ ಬಿಡುಗಡೆ ಆಗ್ತಕ್ಕಂಥ ಅನಿಲ ಯಾವುದು? ಹೈಡ್ರೋಜನ್ ಅಂತ ಕೇಳಾಗ್ತದೆ. ಒಮ್ಮೊಮ್ಮೆ ಏನು ಮಾಡ್ತಾರೆ ಅಂದ್ರೆ ನೀರಿನ ವಿದ್ಯುತ್ ವಿಭಜನೆ ಕ್ರಿಯೆಯಲ್ಲಿ ಕ್ಯಾಥೋಡ್ ಮತ್ತು ಎನ್ನೋಡ್ಗಳಲ್ಲಿ ಬಿಡುಗಡೆ ಆಗ್ತಕ್ಕಂಥ ಅನಿಲ ಏನದಲ್ಲ, ಅವುಗಳ ಅನುಪಾತ ಎಷ್ಟಿರ್ತದೆ ಅಂದ್ರೆ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಅನುಪಾತ ಎಷ್ಟಿರ್ತದೆ ಅಂದಾಗ 2:1 ಇರ್ತದೆ. ಇನ್ನು ಕೆಲವೊಮ್ಮೆ ಏನು ಮಾಡ್ತಂದ್ರೆ ರಾಸಾಯನಿಕ ಸಂಯೋಗ ಕ್ರಿಯೆ ಅಂದರೆ ಏನು, ಅದಕ್ಕೆ ಯಾವುದಾದ್ರೂ ಒಂದು ಸಮೀಕರಣವನ್ನು ಸಹ ಕೇಳಬಹುದು. ಅದಕ್ಕೆ ವಿದ್ಯಾರ್ಥಿಗಳು ರಾಸಾಯನಿಕ ಸಂಯೋಗ ಕ್ರಿಯೆ ಅಂದರೆ ಎರಡು ಅಥವಾ ಹೆಚ್ಚು ಪ್ರತಿವರ್ತಕ ಸೇರಿ ಒಂದು ಉತ್ಪನ್ನ ಉಂಟು ಮಾಡುವ ರಾಸಾಯನಿಕ ಕ್ರಿಯೆಗೆ ರಾಸಾಯನಿಕ ಸಂಯೋಗ ಕ್ರಿಯೆ ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ಇವು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ಸುಟ್ಟ ಸುಣ್ಣವನ್ನು ನಾವು ರಾಸಾಯನಿಕ ಕ್ರಿಯೆ ಒಳಪಡಿಸಿದಾಗ ಯಾವ ಉತ್ಪನ್ನ ಸಿಗ್ತಾವೆ ಅಂತಲೂ ಕೇಳ್ತಾರೆ. ಅದಕ್ಕಾಗಿ ಸುಟ್ಟ ಸುಣ್ಣ ಅಂದ್ರೆ ಕ್ಯಾಲ್ಸಿಯಂ ಆಕ್ಸೈಡ್ ಅಂತ ಕರಿತೀವಿ. ಇದು ನೀರಿನಿಂದ ವೇಗವಾಗಿ ವರ್ತಿಸಿ ದೊಡ್ಡ ಪ್ರಮಾಣದಲ್ಲಿ ಉಷ್ಣ ಬಿಡುಗಡೆ ಮಾಡುತ್ತಾ ಅರಳಿ ಸುಣ್ಣ ಆಗ್ತದೆ. ಅಂದರೆ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಆಗಿ ಉಷ್ಣವನ್ನು ಬಿಡುಗಡೆ ಮಾಡ್ತದೆ. CaO plus H2O goes to CaOH twice plus ಉಷ್ಣ ಆಗ್ತದೆ. ಇನ್ನು ಎರಡನೇ ಉದಾಹರಣೆ ಕಲ್ಲಿದ್ದಲಿನ ದಹನ, C plus O2 goes to CO2. ಇನ್ನು ನೀರು ಉಂಟಾಗೋದು H2 plus O2 goes to 2H2 ಆಗ್ತದೆ. ಇನ್ನು ರಾಸಾಯನಿಕ ವಿಭಜನೆ ಕ್ರಿಯೆ ಅಂದ್ರೆ ಒಂದು ಪ್ರತಿವರ್ತಕ ವಿಭಜಿಸಿ ಎರಡು ಅಥವಾ ಹೆಚ್ಚು ಸರಳ ವಸ್ತುಗಳಾಗಿ ಅಥವಾ ಸರಳ ಉತ್ಪನ್ನಗಳಾಗಿ ಬಿಡುಗಡೆ ಆಗುವ ಕ್ರಿಯೆಗೆ ರಾಸಾಯನಿಕ ವಿಭಜನೆ ಕ್ರಿಯೆ ಅಂತ ಕರಿತೀವಿ. ಇನ್ನು ಫೆರಸ್ ಸಲ್ಫೇಟನ್ನು ಕಾಯಿಸಿದಾಗ ಅದು ವಿಭಜನೆಯಾಗಿ ferric oxide, sulphur dioxide, sulphur trioxide ಅನಿಲಗಳು ಬಿಡುಗಡೆ ಆಗ್ತವು. ಎಕ್ಸಾಮ್ದಾಗ ಕೇಳ್ತಾರೆ, ಫೆರಸ್ ಸಲ್ಫೇಟನ್ನು ಕಾಯಿಸಿದಾಗ ಬಿಡುಗಡೆ ಆಗುವ ಎರಡು ಅನಿಲಗಳು ಯಾವಂದ್ರೆ SO2, SO3. 2 FeSO4 goes to Fe2O3 plus SO2 plus SO3. ಅದೇ ಹೇಳ್ತಾರೆ, ಫೆರಸ್ ಸಲ್ಫೇಟ್ ಹಳಗಳನ್ನು ಕಾಯಿಸಿದಾಗ ಹಸಿರು ಬಣ್ಣವನ್ನು ಕಳೆದುಕೊಳ್ತದೆ, ಯಾಕಂದ್ರೆ ಈ ಸಂಯುಕ್ತ ನೀರಿನ ಅಣುಗಳನ್ನು ಕಳೆದುಕೊಳ್ತದೆ.
ಇನ್ನು ಕ್ಯಾಲ್ಸಿಯಂ ಕಾರ್ಬೋನೇಟನ್ನು ಕಾಯಿಸಿದಾಗ ಕ್ಯಾಲ್ಸಿಯಂ ಆಕ್ಸೈಡ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಆಗಿ ವಿಭಜನೆ ಆಗ್ತದೆ. CaCO3 goes to CaO plus CO2 ಆಗ್ತದೆ. ಇನ್ನು ಸೀಸದ ನೈಟ್ರೇಟನ್ನು ಕಾಯಿಸಿದಾಗ ಸೀಸದ ಆಕ್ಸೈಡ್, ನೈಟ್ರೋಜನ್ ಡೈಆಕ್ಸೈಡ್ ಮತ್ತು ಆಕ್ಸಿಜನ್ ಉತ್ಪತ್ತಿ ಆಗ್ತದೆ. 2PbNO3 twice goes to 2PbO plus 4NO2 plus O2 ಆಗ್ತದೆ. ಇನ್ನು ಬೆಳ್ಳಿಯ ಕ್ಲೋರೈಡ್ನ ಬಿಳಿ ಬಣ್ಣವು ಸೂರ್ಯನ ಬೆಳಕಿನಲ್ಲಿ ಬೂದು ಬಣ್ಣಕ್ಕೆ ತಿರುಗುವುದನ್ನು ಇದಕ್ಕೆ ಕಾರಣ. ಬೆಳಕು ಬೆಳ್ಳಿಯ ಕ್ಲೋರೈಡನ್ನು ಬೆಳ್ಳಿ ಮತ್ತು ಕ್ಲೋರಿನ್ ಆಗಿ ವಿಭಜಿಸಲ್ಪಡ್ತದೆ. 2AgCl goes to 2Ag plus Cl2 ಆಗ್ತದೆ. ಅದೇ ರೀತಿಯಾಗಿ ಬೆಳ್ಳಿಯ ಬ್ರೋಮೈಡ್ ಸಹ ಇದೇ ರೀತಿ ವರ್ತಿಸ್ತದೆ. 2AgBr goes to 2Ag plus Br2 ಆಗ್ತದೆ. AgCl ಅಂದರೆ ಬೆಳ್ಳಿಯ ಕ್ಲೋರೈಡ್, AgBr ಅಂದರೆ ಬೆಳ್ಳಿಯ ಬ್ರೋಮೈಡ್ ಆಗ್ತದೆ. ಇನ್ನು ರಾಸಾಯನಿಕ ಸ್ಥಾನಪಲ್ಲಟ ಕ್ರಿಯೆ ಅಂದರೆ ಹೆಚ್ಚು ಕ್ರಿಯಾಪಟುತ್ವ ಧಾತುವು ಸಂಯುಕ್ತದಲ್ಲಿನ ಕಡಿಮೆ ಕ್ರಿಯಾಪಟುತ್ವ ಧಾತುವನ್ನು ಸ್ಥಾನಪಲ್ಲಟಗೊಳಿಸುವ ಕ್ರಿಯೆಯನ್ನು ಸ್ಥಾನಪಲ್ಲಟ ಕ್ರಿಯೆ ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ಸತು ತಾಮ್ರ ಸಲ್ಫೇಟ್ ಜೊತೆಗೆ ವರ್ತಿಸಿ ಸತುವಿನ ಸಲ್ಫೇಟ್ ಮತ್ತು ತಾಮ್ರ ಉತ್ಪತ್ತಿ ಮಾಡ್ತದೆ. Zn plus CuSO4 goes to ZnSO4 plus Cu ಆಗ್ತದೆ. ಸೀಸ ತಾಮ್ರದ ಕ್ಲೋರೈಡ್ ಜೊತೆ ವರ್ತಿಸಿ ಸೀಸದ ಕ್ಲೋರೈಡ್ ಮತ್ತು ತಾಮ್ರವನ್ನು ಉತ್ಪತ್ತಿ ಮಾಡ್ತದೆ. Pb plus CuCl2 goes to PbCl2 plus Cu ಆಗ್ತದೆ. ಕಬ್ಬಿಣ ತಾಮ್ರ ಸಲ್ಫೇಟ್ ಜೊತೆ ವರ್ತಿಸಿ ಕಬ್ಬಿಣ ಸಲ್ಫೇಟ್ ಮತ್ತು ತಾಮ್ರ ಉತ್ಪತ್ತಿ ಆಗ್ತದೆ. Fe plus CuSO4 goes to FeSO4 plus Cu. ರಾಸಾಯನಿಕ ದ್ವಿಸ್ಥಾನಪಲ್ಲಟ ಅಂದರೆ ಏನು? ಪ್ರತಿವರ್ತಕಗಳ ನಡುವೆ ಅಯಾನುಗಳ ವಿನಿಮಯ ನಡೆಯುವ ಕ್ರಿಯೆಯನ್ನು ದ್ವಿಸ್ಥಾನಪಲ್ಲಟ ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ಸೋಡಿಯಂ ಸಲ್ಫೇಟ್ ಬೇರಿಯಂ ಕ್ಲೋರೈಡ್ ಜೊತೆಗೆ ವರ್ತಿಸಿ ಬೇರಿಯಂ ಸಲ್ಫೇಟ್ ಮತ್ತು ಸೋಡಿಯಂ ಕ್ಲೋರೈಡ್ ಉಂಟಾಗ್ತದೆ. Na2SO4 plus BaCl2 goes to BaSO4 plus 2NaCl ಆಗ್ತದೆ. ಇದು ಪ್ರಕ್ಷೇಪಣ ಕ್ರಿಯೆ ಅಂತ ಕರೀತಾರೆ. ಯಾಕಂದ್ರೆ ಬಿಳಿಯ ಪ್ರಕ್ಷೇಪ ಉಂಟಾಗಲು ಕಾರಣವಾದ ಅಯಾನುಗಳು BaSO4ದಲ್ಲಿ SO4 plus -2, ಇದು ರ್ಯಾಡಿಕಲ್ ಅಂತ ಕರಿತೀವಿ. ಇನ್ನು Ba plus 2 barium ion ಆಗಿರ್ತದೆ. ಆಮೇಲೆ ಇಲ್ಲಿ ಜಲ ವಿಲೀನಗೊಳ್ಳುವ ಉತ್ಪನ್ನಗಳು ಸಿಗ್ತಕ್ಕಂಥದ್ದು. ಇನ್ನು ಅಲ್ಯೂಮಿನಿಯಂ ಸಲ್ಫೇಟ್ನೊಂದಿಗೆ ಬೇರಿಯಂ ಕ್ಲೋರೈಡ್ ವರ್ತನೆ. 3BaCl2 plus Al2SO4 thrice goes to 3BaSO4 plus 2AlCl3 ಆಗ್ತದೆ. ಜಲ ವಿಲೀನಗೊಳ್ಳುವ ಉತ್ಪನ್ನಗಳು AlCl3. ಇನ್ನು ಪರೀಕ್ಷೆಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಡಿಫ್ರೆನ್ಸಸ್ಸು ಉತ್ಕರ್ಷಣ ಕ್ರಿಯೆ, ಅಪಕರ್ಷಣ ಕ್ರಿಯೆ.
ಉತ್ಕರ್ಷಣ ಕ್ರಿಯೆ ಅಂದ್ರೆ ಕ್ರಿಯೆಯಲ್ಲಿ ಯಾವುದೇ ಒಂದು ರಾಸಾಯನಿಕ ಕ್ರಿಯೆಯಲ್ಲಿ ವಸ್ತು ಒಂದು ಆಕ್ಸಿಜನನ್ನು ಪಡೆದುಕೊಂಡ್ರೆ ಅಥವಾ ಹೈಡ್ರೋಜನನ್ನು ಕಳೆದುಕೊಂಡ್ರೆ ಆ ಕ್ರಿಯೆಯನ್ನು ಉತ್ಕರ್ಷಣ ಕ್ರಿಯೆ ಅಂತ ಕರೆಯಲಾಗ್ತದೆ. ಉದಾಹರಣೆಗೆ 3 Cu plus O2 goes to 2 Cu. ಅಪಕರ್ಷಣ ಕ್ರಿಯೆ ಅಂದರೆ ಒಂದು ರಾಸಾಯನಿಕ ಕ್ರಿಯೆಯಲ್ಲಿ ವಸ್ತು ಒಂದು ಆಕ್ಸಿಜನನ್ನು ಕಳೆದುಕೊಂಡ್ರೆ ಅಥವಾ ಹೈಡ್ರೋಜನನ್ನು ಪಡೆದುಕೊಂಡ್ರೆ ಆ ಕ್ರಿಯೆಯನ್ನು ಅಪಕರ್ಷಣ ಕ್ರಿಯೆ ಅಂತ ಕರಿತಾವೆ. ಉದಾಹರಣೆಗೆ CuO plus H2 goes to Cu plus H2O. ಉತ್ಕರ್ಷಣ ಕ್ರಿಯೆಗೆ ಮತ್ತಷ್ಟು ಉದಾಹರಣೆ ನೋಡಿದಾಗ ತಾಮ್ರದೊಂದಿಗೆ ಆಕ್ಸಿಜನ್ ಸೇರಿ ತಾಮ್ರದ ಆಕ್ಸೈಡ್ ಉಂಟಾಗ್ತದೆ. 2 Cu plus O2 2 Cu. ಇಲ್ಲಿ Cu ಉತ್ಕರ್ಷಣಗೊಂಡು Cu ಆಗ್ತದೆ. ಇನ್ನು ಸೋಡಿಯಂನೊಂದಿಗೆ ಆಕ್ಸಿಜನ್ ಸೇರಿ ಸೋಡಿಯಂ ಆಕ್ಸೈಡ್ ಉಂಟಾಗ್ತದೆ. 4 Na plus O2 goes to 2 Na2O. Na ಉತ್ಕರ್ಷಣಗೊಂಡು Na2O ಆಗ್ತದೆ. ಇನ್ನು ಅಪಕರ್ಷಣ ಕ್ರಿಯೆಗೆ ಉದಾಹರಣೆ ತಾಮ್ರದ ಆಕ್ಸೈಡ್ ಹೈಡ್ರೋಜನ್ ಜೊತೆ ಸೇರಿ ತಾಮ್ರ ಮತ್ತು ನೀರು ಉಂಟಾಗ್ತದೆ. CuO plus H2 goes to Cu plus H2 ಆಗ್ತದೆ. ಇಲ್ಲಿ Cu ತಾಮ್ರದ ಆಕ್ಸೈಡ್ ಅಪಕರ್ಷಣಗೊಂಡು ತಾಮ್ರ ಆಗ್ತದೆ. ಇನ್ನು ಅಪಕರ್ಷಣ ಕ್ರಿಯೆ ಉತ್ಕರ್ಷಣ ಕ್ರಿಯೆ ಏಕಕಾಲ ಜರುಗಿದ್ರೆ ಅದಕ್ಕೆ ರಿಡಾಕ್ಸ್ ಕ್ರಿಯೆ ಅಂತ ಕರಿತೀವಿ. ಉದಾಹರಣೆಗೆ ಜಿಂಕ್ ಆಕ್ಸೈಡ್ ಕಾರ್ಬನ್ ಜೊತೆಗೆ ವರ್ತಿಸಿ ಜಿಂಕ್ ಕಾರ್ಬನ್ ಮೊನಾಕ್ಸೈಡ್ ಆಗ್ತದೆ. ZnO plus C goes to Zn plus Cu ಆಗ್ತದೆ. ಕಾರ್ಬನ್ ಉತ್ಕರ್ಷಣಗೊಂಡು ಕಾರ್ಬನ್ ಮೊನಾಕ್ಸೈಡ್, ಜಿಂಕ್ ಆಕ್ಸೈಡ್ ಅಪಕರ್ಷಣಗೊಂಡು ಜಿಂಕ್ ಆಗ್ತದೆ. ಅದೇ ರೀತಿಯಾಗಿ ಮ್ಯಾಗ್ನೇಷಿಯಂ ಆಕ್ಸೈಡ್ ಹೈಡ್ರೋಕ್ಲೋರಿಕ್ ಆಮ್ಲ ಜೊತೆ ವರ್ತಿಸಿದಾಗ ಅಂದರೆ MnO2 plus 4 HCl goes to MnCl2 plus 2 H2 plus Cl2 ಆಗ್ತದೆ. HCl ಉತ್ಕರ್ಷಣೆಗೊಂಡು Cl2 ಆದರೆ ಮ್ಯಾಗ್ನೇಷಿಯಂ ಆಕ್ಸೈಡ್ ಅಪಕರ್ಷಣೆಗೊಂಡು ಮ್ಯಾಗ್ನೇಷಿಯಂ ಕ್ಲೋರೈಡ್ ಆಗ್ತದೆ, MnCl2 ಆಗ್ತದೆ. ಇನ್ನು ಬಹಿರುಷ್ಣಕ ರಾಸಾಯನಿಕ ಕ್ರಿಯೆ, ಅಂತರುಷ್ಣಕ ರಾಸಾಯನಿಕ ಕ್ರಿಯೆಗಳ ನಡುವಿರ್ತಕ್ಕಂಥ ವ್ಯತ್ಯಾಸಗಳು. ಬಹಿರುಷ್ಣಕ ರಾಸಾಯನಿಕ ಕ್ರಿಯೆ ಎಂದಾಗ ರಾಸಾಯನಿಕ ಕ್ರಿಯೆ ನಡೆದಾಗ ಉತ್ಪನ್ನಗಳೊಂದಿಗೆ ಉಷ್ಣ ಶಕ್ತಿ ಹೀರಿಕೆಯಾಗುವ ಕ್ರಿಯೆಯನ್ನು ಬಹಿರುಷ್ಣಕ ಕ್ರಿಯೆ ಅಂತ ಕರಿತೇವೆ. ಇನ್ನು ಒಂದು ರಾಸಾಯನಿಕ ಕ್ರಿಯೆ ನಡೆದಾಗ ಉತ್ಪನ್ನಗಳ ಜೊತೆಗೆ ತಾಪ ಅಥವಾ ಉಷ್ಣ ಶಕ್ತಿ ಬಿಡುಗಡೆ ಆಗುವ ಕ್ರಿಯೆಗೆ ಅಂತರುಷ್ಣ ಕ್ರಿಯೆ ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ಬಹಿರುಷ್ಣ ಕ್ರಿಯೆ ಉದಾಹರಣೆಗೆ ತಾಮ್ರದ ಕ್ಯಾಲ್ಸಿಯಂ ಆಕ್ಸೈಡ್ ನೀರಿನ ಜೊತೆ ವರ್ತಿಸಿದಾಗ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಆಗ್ತದೆ. ಫಸ್ಟ್ ಉಷ್ಣ ಶಕ್ತಿ ಬಿಡುಗಡೆ ಆಗ್ತದೆ. ಎರಡನೇ ಉದಾಹರಣೆ ನೈಸರ್ಗಿಕ ಅನಿಲ ದಹನ ಕೊಡ್ಬೋದು. ಮೂರನೇ ಉದಾಹರಣೆ ಉಸಿರಾಟ ಕ್ರಿಯೆಗಳನ್ನ ಕೊಡ್ಬೋದು. ಇನ್ನು ಅಂತರುಷ್ಣ ಕ್ರಿಯೆಗೆ ಉದಾಹರಣೆ ನೈಟ್ರೋಜನ್ ಹೈಡ್ರೋಜನ್ ಜೊತೆ ವರ್ತಿಸಿ ಅಮೋನಿಯಾ ಉಂಟಾಗ್ತದೆ. Na2 plus 3 H2 goes to 2 NH3 ಆಗ್ತದೆ. ಇನ್ನು ವಿಭಜನ ಕ್ರಿಯೆ ಅಂದ್ರೇನು? ಉದಾಹರಣೆ ಕೊಡಿ. ವಿಭಜನ ಕ್ರಿಯೆ ಅಂದ್ರೆ ಅದರಲ್ಲಿ ಉಷ್ಣ ವಿಭಜನೆ ಕ್ರಿಯೆ ಅಂತ ಕರೀತಾರೆ. ವಿಭಜನೆ ಕ್ರಿಯೆಯು ಕಾಸುವುದರ ಮೂಲಕ ನಡೆದ್ರೆ ಅದನ್ನು ಉಷ್ಣ ವಿಭಜನೆ ಕ್ರಿಯೆ ಅಂತ ಕರೆಯಲಾಗ್ತದೆ.
ಕ್ಯಾಲ್ಸಿಯಂ ಕಾರ್ಬೋನೇಟನ್ನು ಕಾಯಿಸಿದಾಗ calcium oxide plus carbon dioxide ಬಿಡುಗಡೆ ಆಗ್ತದೆ. ಇನ್ನು ಪ್ರಕ್ಷೇಪಣ ಕ್ರಿಯೆ ಅಂದ್ರೇನು? ಜಲ ವಿಲೀನಗೊಳ್ಳದ ಪ್ರಕ್ಷೇಪವನ್ನು ಉಂಟು ಮಾಡುವ ರಾಸಾಯನಿಕ ಕ್ರಿಯೆಯನ್ನು ಪ್ರಕ್ಷೇಪಣ ಕ್ರಿಯೆ ಅಂತ ಕರೆಯಲಾಗ್ತದೆ. ಇನ್ನು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಸಂಕ್ಷಾರಣ ಕ್ರಿಯೆ ಮತ್ತು ಕಮಟುವಿಕೆ ಕ್ರಿಯೆ. ಸಂಕ್ಷಾರಣ ಅಂದ್ರೆ ಲೋಹವು ತನ್ನ ವಸ್ತುಗಳಾದಂತಹ ಅನಿಲಗಳು, ತೇವಾಂಶ, ಆಮ್ಲ ಇತ್ಯಾದಿಗಳೊಂದಿಗೆ ಆಕ್ರಮಿಸಲ್ಪಡುವ ಪ್ರಕ್ರಿಯೆ. ಉದಾಹರಣೆಗೆ ಕಬ್ಬಿಣ ತುಕ್ಕು ಹಿಡಿಯೋದು, ಬೆಳ್ಳಿಯ ಮೇಲೆ ಕಪ್ಪು ಲೇಪನ, ತಾಮ್ರದ ಮೇಲೆ ಹಸಿರು ಲೇಪನ. ತಡೆಗಟ್ಟತಕ್ಕಂಥ ವಿಧಾನ ಲೋಹದ ಮೇಲೆ ಬಣ್ಣದ ಲೇಪನ ಮಾಡೋದು, ಗ್ರೀಸ್ ಹಚ್ಚುವುದು, ಎಣ್ಣೆಗೆ ಲೇಪನ ಮಾಡೋದು, ಗ್ಯಾಲ್ವನೀಕರಣ. ಇನ್ನು ಕಮಟುವಿಕೆ ಅಂದರೆ ಏನು? ಕೊಬ್ಬು ಮತ್ತು ಎಣ್ಣೆ ಪದಾರ್ಥಗಳು ಉತ್ಕರ್ಷಣೆಗೊಂಡು ಅವುಗಳ ವಾಸನೆ ರುಚಿಯಲ್ಲಿ ಬದಲಾವಣೆ ಆಗ್ತದೆ. ಎಣ್ಣೆಯಲ್ಲಿ ಕರಿದ ಚಿಪ್ಸ್ಗಳನ್ನು ಕಮಟುವಿಕೆಯನ್ನು ತಪ್ಪಿಸಲು ಚಿಪ್ಸ್ ಪ್ಯಾಕಲ್ಲಿ ನೈಟ್ರೋಜನ್ ತುಂಬಿರ್ತಾರೆ. ಕಮಟುವಿಕೆ ಕ್ರಿಯೆ ತಡೆಗಟ್ಟತಕ್ಕಂಥ ವಿಧಾನ ಪ್ರತಿ ಉತ್ಕರ್ಷಕಗಳನ್ನು ಬಳಸಬೇಕು ಮತ್ತು ಗಾಳಿ ಪ್ರವೇಶಿಸಿದಾಗ ಸಂಗ್ರಾಹಕದಲ್ಲಿ ಸಂಗ್ರಹಿಸಬೇಕು. ಇಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳ ಜೊತೆ ಇದ್ರ ಜೊತೆಗೆ ಅಭ್ಯಾಸದಲ್ಲಿ ಕೆಲವು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೋತ್ತರಗಳು ಸಹ ವಿದ್ಯಾರ್ಥಿಗಳು ನೋಡ್ಕೊಳ್ಬೇಕಾಗ್ತದೆ. ಅಭ್ಯಾಸದಲ್ಲಿರ್ತಕ್ಕಂಥ ಇಂಪಾರ್ಟೆಂಟ್ ಪ್ರಶ್ನೋತ್ತರ ಅಂದರೆ ರಾಸಾಯನಿಕ ಸಮೀಕರಣ ರೂಪದಲ್ಲಿ ಬರೆಯೋದು, ನಂತರ ಅವನ್ನು ಸರಿದೂಗಿಸೋದು, ಇದು ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇಲ್ಲಿ ಅಭ್ಯಾಸದಲ್ಲಿರ್ತಕ್ಕಂಥ ಎಲ್ಲ ಪ್ರಶ್ನೋತ್ತರಗಳನ್ನು ವಿದ್ಯಾರ್ಥಿಗಳು ರೂಢಿ ಮಾಡಿಕೊಳ್ಬೇಕಾಗ್ತದೆ. ಇಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನಾವಳಿಗಳು ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to nine all.